ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to Shikshan Deepa classes. ನಿನ್ನೆಯ ವಿಡಿಯೋದಲ್ಲಿ ಇಪ್ಪತ್ತು ಕನ್ನಡದ ಮುರಾರ್ಜಿ ವಸತಿ ಶಾಲೆಯ ಮಾದರಿ ಪ್ರಶ್ನೆ ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ಕ್ಲಾಸ್ನಾಗ ನಾವು ಸಮಾಜ ವಿಜ್ಞಾನದ ಮಾದರಿ ಪ್ರಶ್ನೋತ್ತರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇವು ಸಮಾಜ ವಿಜ್ಞಾನದ ಹತ್ತು ಪ್ರಶ್ನೆಗಳಾಗಿರ್ತವೆ. ಎಷ್ಟು ರೀ? ಹತ್ತು ಆಗಿರ್ತವೆ ರೀ. ಎಷ್ಟು? ಹತ್ತು ಪ್ರಶ್ನೆಗಳಾಗಿರ್ತವೆ ರೀ. ಅದೇ ರೀತಿ ಒಂದನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಯಾವ ಸ್ಥಳವನ್ನು ಕರೆಯುತ್ತಾರೆ ಅಂತ ಕೊಟ್ಟರು, ಹೌದಾ? Option A Esuru, option B Vidurashwatha, option C Belagavi, option D Shivamogga ಅಂತ ಇಲ್ಲಿ ಐತ್ರಿ. ಎಲ್ಲೈತ್ರಿ? ಶಿವಮೊಗ್ಗ ಅಂತ ಇಲ್ಲಿ ಐತಿ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ ವಿದುರಾಶ್ವತ್ಥ, ಹೌದಾ? ವಿವರಣೆ ನೋಡ್ರಿ, ವಿದುರಾಶ್ವತ್ಥ, ಹೌದಾ? ವಿವರಣೆ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಬರುತ್ತೆ ರೀ. ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿದುರಾಶ್ವತ್ಥದಲ್ಲಿ ದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ಪ್ರಭ ಬ್ರಿಟಿಷರು ಗುಂಡಿನ ದಾಳಿ ನಡೆಸಿದರು. ಇದು ಪಂಜಾಬಿನ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ಹೋಲು ಹೋಲುತ್ತಿದ್ದರಿಂದ ಇದನ್ನು ಕರ್ನಾಟಕದ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯುತ್ತಾರೆ. ಅದೇ ರೀತಿ ಎರಡನೇ ಪ್ರಶ್ನೆ ನೋಡ್ರಿ, ಭಾರತದ ಸಂವಿಧಾನದ ಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ ನೋಡ್ರಿ. Option A Mahatma Gandhiji, option B Jawaharlal Nehru, option C doctor B R Ambedkar, option D Sardar Vallabhbhai Patel ಅಂತ ಐತೆ. ಉತ್ತರ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ option C doctor B R Ambedkar ಅವರು, ಹೌದಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನ ರಚನಾ ಸಮಿತಿಯ ಕರಡು ಸಮಿತಿ ಅಧ್ಯಕ್ಷರಾಗಿದ್ದರು. ಯಾವುದು ಏನಿದ್ರಿ? ಕರಡು ಸಮಿತಿ ಅಧ್ಯಕ್ಷರಾಗಿದ್ದರು. ಆದ್ದರಿಂದ ಅವರನ್ನು ಸಂವಿಧಾನದ ಶಿಲ್ಪಿ ಅಂತಂದೇಳಿ ಕರೆಯುತ್ತಾರೆ. ಅದೇ ರೀತಿ ನೋಡ್ರಿ, ಮೂರನೇ ಪ್ರಶ್ನೆ ನೋಡ್ರಿ, ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರಂತ ಕೊಟ್ರು. Option A Srikrishna Devaraya, option B Harihara ಮತ್ತು Bukka, option C Rajaraja Chola, option D Mayura Varma ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ ಹರಿಹರ ಮತ್ತು ಬುಕ್ಕರಾಯ. ಹದಿಮೂರು ನೂರ ಕೃಷಿ ಶಕ ಅಥವಾ ಸಾಮಾನ್ಯ ಶಕ ಅಂತಲೂ ಕರೀತಾರೆ. ಸಾಮಾನ್ಯ ಶಕ ಹದಿಮೂರು ನೂರ ಮೂವತ್ತಾರರಲ್ಲಿ ಹರಿಹರ ಬುಕ್ಕ ಎಂಬ ಸಹೋದರರು ತುಂಗಭದ್ರಾ ನದಿಯ ದಡದ ಮೇಲೆ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು.
ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ನೋಡ್ರಿ, ಭೂಮಿಯ ಮೇಲಿರೋ ಒಟ್ಟು ಖಂಡಗಳ ಸಂಖ್ಯೆ ಎಷ್ಟಂತ ಕೊಟ್ಟರು, ಹೌದಾ? ಆಪ್ಷನ್ ಎ ಐದು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಏಳು, ಆಪ್ಷನ್ ಆಪ್ಷನ್ ಡಿ ಎಂಟು ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ ಏಳು. ವಿವರಣೆ ನೋಡ್ರಿ, ಏಷ್ಯಾ ಖಂಡ ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಅಂಟಾರ್ಟಿಕ್, ಯುರೋಪು ಮತ್ತು ಯುರೋಪು, ಆಸ್ಟ್ರೇಲಿಯಾ, ಒಟ್ಟು ಏಳು ಪ್ರಮುಖ ಖಂಡಗಳು ನಮ್ಮ ಪ್ರಪಂಚದಲ್ಲಿ ಕಂಡುಬರ್ತವೆ, ಹೌದಾ? ಹ್ಞೂ ಅದೇ ರೀತಿಯಾಗಿ ಐದನೇ ಪ್ರಶ್ನೆ ನೋಡ್ರಿ, ಪಂಚಾಯತ್ ರಾಜ್ ವ್ಯವಸ್ಥೆ ಎಷ್ಟು ಹಂತಗಳಿವೆ ಅಂತ ಕೊಟ್ಟರು, ಹೌದಾ? ಪಂಚಾಯತ್ ರಾಜ್ ಎಷ್ಟು ಹಂತಗಳಿವೆ? ಇದು ಆಪ್ಷನ್ ಎ ಎರಡು ಹಂತ, ಎರಡು ಹಂತ, ಆಪ್ಷನ್ ಬಿ ಮೂರು ಹಂತ, ಆಪ್ಷನ್ ಸಿ ನಾಲ್ಕು ಹಂತ, ಆಪ್ಷನ್ ಬಿ ಒಂದು ಹಂತ, ಇದು ಆಪ್ಷನ್ ಡಿ ಒಂದು ಹಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ಹಂತಗಳು ಕಂಡುಬರ್ತವೆ, ಹೌದಾ? ಮೂರು ಹಂತಗಳು ಕಂಡುಬರ್ತವೆ ರೀ. ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಎಂಬ ಮೂರು ಹಂತಗಳು ಕಂಡುಬರ್ತವೆ ರೀ. ಅದೇ ರೀತಿ ಆರನೇ ಪ್ರಶ್ನೆ ನೋಡ್ರಿ, ಬೆಳಕಿನ ಹಬ್ಬ ಎಂದು ಯಾವುದನ್ನು ಕರೆಯುತ್ತಾರೆ ಅಂತ ಕೊಟ್ಟರು, ಹೌದಾ? Option A Deepavali, option B Ugadi, option C Dasara, option D Sankranti ಅಂತ ಕೊಟ್ರು. ಹಾಂ, ಇದಕ್ಕೆ ಸರಿಯಾದ ಉತ್ತರ ಯಾವುದು ರೀ? ದೀಪಾವಳಿ. ದೀಪಾವಳಿಯು ಕತ್ತಲೆಯನ್ನು ಓಡಿಸಿ ಬೆಳಕನ್ನು ತರುವ ಸಂಕೇತವಾಗಿದ್ದರಿಂದ ಇದನ್ನು ಬೆಳಕಿನ ಹಬ್ಬ ಅಂತಂದೇಳಿ ನಾವು ಕರಿತಾರೆ. ಅದೇ ರೀತಿ ಏಳನೇ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಯಾವುದಂತ ಕೇಳ್ಯಾರ, ಹೌದಾ? Option A Kodachadri, option B Nandi Betta, option C Mullayanagiri, option D Himavad Gopalaswamy Betta ಅಂತ ಐತೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? Option C Mullayanagiri. ವಿವರಣೆ ನೋಡ್ರಿ, ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಮುಳ್ಳಯ್ಯನಗಿರಿಯು ನಗರದ ಅತ್ಯಂತ ಎತ್ತರವಾದ ಶಿಖರವಾಗೈತ್ರಿ, ಹೌದಾ ರೀ? ಅದೇ ರೀತಿ ಎಂಟನೇ ಪ್ರಶ್ನೆ ನೋಡ್ರಿ, ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರಂತ ಕೊಟ್ರು, ಹೌದಾ? Option A Ashoka, option B Samudragupta, option C Harshavardhana ಅಂತ ಐತೆ, ಹೌದಾ? ಆಪ್ಷನ್ ಡಿ ಅಕ್ಬರ್ ಅಂತ ಐತೆ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರಂತಂದ್ರೆ ಅಶೋಕ ಮಹಾರಾಜ ರೀ. ಅಶೋಕ ಚಕ್ರವರ್ತಿಯು ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ. ಈತ ಕಳಿಂಗ ಯುದ್ಧದ ನಂತರ ಅಹಿಂಸಾ ಹಾದಿ ಹಿಡಿದು ಬೌದ್ಧ ಧರ್ಮವನ್ನು ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ತಾನೆ ರೀ.
ಅದೇ ರೀತಿ ಒಂಬತ್ತನೇ ಪ್ರಶ್ನೆ ನೋಡ್ರಿ, ನಮ್ಮ ದೇಶದ ರಾಷ್ಟ್ರೀಯ ಪ್ರಾಣಿ ಯಾವುದು ಅಂತ ಕೊಟ್ರೆ, ಹೌದಾ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಚಿರತೆ, ಆಪ್ಷನ್ ಡಿ ಹುಲಿ ಅಂತ ಐತ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಹುಲಿ. ಇದನ್ನು ವಿವರಣೆ ನೋಡ್ರಿ, ಬಂಗಾಳದ ಹುಲಿ ಅಥವಾ ಬೆಂಗ್ ಬೆಂಗಾಲ್ ಟೈಗರ್ ಅಂತ ಕರೀತಾರೆ. ಭಾರತದ ರಾಷ್ಟ್ರೀಯ ಪ್ರಾಣಿ ಎಂದು ಗುರುತಿಸ್ಯಾರ. ಹತ್ತನೇ ಪ್ರಶ್ನೆ ನೋಡ್ರಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆಂದು ಘೋಷಿಸಿದವರು ಯಾರಂತ ಕೊಡ್ರಿ. Option A Bhagat Singh, option B Balagangadhara Tilak, option C Subhash Chandra Bose, option D Lala Lajpat Rai. ಇದಕ್ಕೆ ಸರಿಯಾದ ಉತ್ತರ ಬಾಲಗಂಗಾಧರ್ ತಿಲಕ್ ಆಗಿರ್ತಾನೆ ರೀ. ಇದು ವಿವರಣೆ ನೋಡ್ರಿ, ಬಾಲಗಂಗಾಧರ್ ತಿಲಕ್ ಭಾರತೀಯ ಸ್ವತಂತ್ರದ ಕಿಚ್ಚು ಹಚ್ಚಲು ಈ ಪ್ರಸಿದ್ಧ ಘೋಷಣೆಯನ್ನು ಮಾಡಿ ಮಾಡಿದರೆ. ಇದು ಇವತ್ತಿನ ಸಮಾಜ ವಿಜ್ಞಾನದ ಹತ್ತು ಹತ್ತು ಮಾದರಿ ಪ್ರಶ್ನೆಗಳಾಗಿರ್ತವೆ ರೀ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you, thank you very much.